ಕನ್ನಡದ ಒಂದು ಸಣ್ಣ ಹಳ್ಳಿ. ಮಲೆನಾಡಿನ ಸೊಪ್ಪಿನ ಬಯಲು. ಹೊಲಗಳ ಮಧ್ಯೆ ನಿರ್ಮಿತ ಊರುಗಳು. ಅಲ್ಲೊಬ್ಬ ಪುಟ್ಟ ಮಗು, 13 ವರ್ಷದ ಲಕ್ಷ್ಮಿ. ಸಣ್ಣ ಹಳ್ಳಿಯ ಪಕ್ಕದ ಸರ್ಕಾರಿ ಶಾಲೆಗೆ ಹೋಗುತ್ತಿದ್ದಾಳೆ. ಓದು, ಆಟ, ಸ್ನೇಹಿತರು ಇವೆಲ್ಲ ಆಕೆಯ ಪ್ರಪಂಚ. ಆಕಸ್ಮಿಕವಾಗಿ ಆಕೆ ಜೀವನದ ಕಠಿಣ ಅಂಧಕಾರವನ್ನು ಎದುರಿಸಬೇಕಾಯಿತು ಎಂಬುದನ್ನು ಅವಳಿಗೇ ಗೊತ್ತಿರಲಿಲ್ಲ. ಲಕ್ಷ್ಮಿಯ ಕುಟುಂಬ ತುಂಬಾ ಬಡವರು. ಅಪ್ಪನಿಗೆ ಸಿಗುವ ದಿನಗೂಲಿ ಅಷ್ಟೇ. ತಾಯಿ ಹೊಲದಲ್ಲಿ ಕೂಲಿ ಕೆಲಸ ಮಾಡುತ್ತಾಳೆ. ಓದಿಗೆ ಆಸಕ್ತಿ ಇರುವಾಗಿಯೂ ಹಲವಾರು ಸಲ ಮನೆ ಕೆಲಸದ ಭಾರದಿಂದ ಶಾಲೆಗೆ ಹೋಗುವುದು ವಿಳಂಬವಾಗುತ್ತಿತ್ತು. ಒಂದು ದಿನ ಮನೆಗೆ ಬಂದ ಅಜ್ಜನು, "ಇಲ್ಲಿ ಇರೋದು ಸುಲಭವಲ್ಲ. ನನ್ನ ಮಿತ್ರನ ಮನೆಗೆ ಹೋಗು, ಅವರು ನಿನಗೆ ಕೆಲಸ ಕೊಡ್ತಾರೆ" ಎಂದು ಹೇಳಿದ. ಅದನ್ನೇ ಜೀವನದ ಅವಕಾಶ ಎಂದು ಭಾವಿಸಿದ ಲಕ್ಷ್ಮಿಯ ತಾಯಿ ಆಕೆಯನ್ನು ಆ ಮನೆಗೆ ಕಳುಹಿಸಿದರು. ಆ ಮನೆಯ ಮಾಲೀಕರು ನಂಬಿಕೆಗೆ ಒಳ್ಳೆಯವರಂತೆ ಕಾಣುತ್ತಿದ್ದರು. ಆದರೆ ಅವಳ ಮೇಲೆ ಕಣ್ಣು ಹಾಯಿಸಿದ್ದ ಒಬ್ಬ ಮನೆಯವನ ದುಷ್ಟ ಮನಸ್ಸು ಧೀರೆ ಧೀರೆ ಬಹಿರಂಗವಾಯಿತು. ಒಂದು ರಾತ್ರಿ ಮನೆಯಲ್ಲಿ ಒಬ್ಬಳೇ ಇರುವಾಗ ಅವನು ಆಕೆಯ ಕನಸನ್ನು ಮುರಿದನು. ಲಕ್ಷ್ಮಿಗೆ ಏನೂ ಅರ್ಥವಾಗಲಿಲ್ಲ. ಅವಳ ಪ್ರಪಂಚವೇ ಭಿನ್ನವಾಗಿ ಕಾಣತೊಡಗಿತು. ಕೆಲವು ತಿಂಗಳು ಕಳೆದಂತೆ ಅವಳ ದೇಹದಲ್ಲಿ ಬದಲಾವಣೆಗಳು ಕಾಣಿಸಿಕೊಳ್ಳತೊಡಗಿದವು. ಅವಳು ದಣಿವಿನ ಜೊತೆಗೆ ಅಸ್ವಸ್ಥತೆ ಅನುಭವಿಸುತ್ತಿದ್ದಳು. ತಾಯಿಗೆ ಹೇಳಲು ಆತಂಕ, ಅಪ್ಪನಿಗೆ ಹೇಳಲು ಭಯ, ಸಮಾಜದಲ್ಲಿ ಅಪಮಾನವೆಂಬ ಕಣ್ಣೀರಿನ ಮಾತು ಆಕೆಯನ್ನು ಮೌನಕ್ಕೆ ತಳ್ಳಿದವು. ಒಂದು ದಿನ ಶಾಲಾ ಶಿಕ್ಷಕಿ ಶೋಭಾ ಮೇಡಂ ಲಕ್ಷ್ಮಿಯ ಕುಸಿದ ಮುಖ ನೋಡಿದರು. "ನೀನು ಸರಿಯಿಲ್ಲವೇ? ನಾನು ನಿನ್ನೊಂದಿಗೆ ಹೋಗಬಹುದಾ?" ಎಂದು ಪ್ರಶ್ನಿಸಿದರು. ಆಕೆ ತಕ್ಷಣಕ್ಕೆ ತಲೆ ತಗ್ಗಿಸಿದಳು. ಆದರೆ ಎಷ್ಟೋ ಹೊತ್ತಿನ ನಂತರ ಅತ್ತು ಅತ್ತು ಆಕೆಯ ಕಥೆಯನ್ನು ಬಿಚ್ಚಿಟ್ಟಳು. ಶಿಕ್ಷಕಿ ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ತಕ್ಷಣವೇ ವೈದ್ಯರು ತಪಾಸಣೆ ಮಾಡಿ ಆಕೆ ಗರ್ಭಿಣಿಯಾಗಿರುವುದು ತಿಳಿಸಿದರು. ಈ ಸುದ್ದಿ ಹಳ್ಳಿಯವರೆಲ್ಲರಿಗೂ ಶಾಕ್ ನೀಡಿತು. ಶಿಕ್ಷಕಿ ಶೋಭಾ ಪೊಲೀಸರಿಗೆ ದೂರು ನೀಡಿದರು. ತನಿಖೆ ನಡೆಸಿದಾಗ ಆ ಮನೆಯ ಒಬ್ಬನೇ ಒಬ್ಬ ದುಷ್ಟನು ಈ ದುಷ್ಕೃತ್ಯ ಮಾಡಿದನು ಎಂಬುದು ಪತ್ತೆಯಾಯಿತು. ಅವನನ್ನು ಬಂಧಿಸಲಾಯಿತು. ಆದರೆ ಈ ಎಲ್ಲ ಸಂಗತಿಗಳು ನಡೆಯುವಾಗ ಲಕ್ಷ್ಮಿಯ ಮನೆ ಮಂದಿ ಬೆಂಬಲ ನೀಡಲು ಹಿಂದೇಟು ಹಾಕಿದರು. ಇದೆಲ್ಲ ಜಗತ್ತಿಗೆ ಹೇಳಿದರೆ ನಮ್ಮ ಅಪಮಾನ ಎಂದರು. ಆದರೆ ಶಿಕ್ಷಕಿ ಮಾತ್ರ ಆಶಾಕಿರಣ.
ಅವರು ಮಹಿಳಾ ಸಂಘಟನೆ, ಪೊಲೀಸರು ಮತ್ತು ನ್ಯಾಯಾಲಯದ ಸಹಾಯದಿಂದ ಲಕ್ಷ್ಮಿಗೆ ನ್ಯಾಯ ದೊರಕಿಸಿದರು. ಆಕೆಯನ್ನು ಸುರಕ್ಷಿತ ಗೃಹಕ್ಕೆ ಕಳುಹಿಸಿ ಶಿಕ್ಷಣ ಮುಂದುವರಿಸಲು ವ್ಯವಸ್ಥೆ ಮಾಡಲಾಯಿತು. ಕಾಲ ಕಳೆಯುತ್ತಿದ್ದಂತೆ ಲಕ್ಷ್ಮಿ ತನ್ನ ಶಕ್ತಿಯನ್ನು ಮತ್ತೆ ಒಗ್ಗೂಡಿಸಿಕೊಂಡಳು. ಶಿಕ್ಷಣ ಮುಗಿಸಿ ಮಹಿಳಾ ಹಕ್ಕುಗಳ ಪರ ಹೋರಾಟಗಾರ್ತಿಯಾಗಿ ಬೆಳೆಯಲು ನಿರ್ಧರಿಸಿದಳು. ಅವಳದೇ ಆದ ಪರಿಸ್ಥಿತಿಯಲ್ಲಿರುವ ಇನ್ನಷ್ಟು ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಬೇಕು ಎಂಬ ಕನಸು ಹೊತ್ತಳು. ಆಕೆ ತನ್ನ ಹಳ್ಳಿಗೆ ಹಿಂದಿರುಗಿದಾಗ ಎಲ್ಲರೂ ಹೆಮ್ಮೆ ಪಡುವಂತಾಗಿತ್ತು. ಈಗ ಆಕೆ ಬಡತನ, ಅಸಹಾಯಕತೆ ಮತ್ತು ಅನ್ಯಾಯ ಎದುರಿಸಿದ ಅನುಭವವನ್ನು ಪ್ರೇರಣೆಯಾಗಿ ಬಳಸುತ್ತಿದ್ದಳು. ಕಥೆಯ ತಿರುಳು: ಮಕ್ಕಳನ್ನು ಸುರಕ್ಷಿತವಾಗಿ ಕಾಪಾಡುವುದು ಕೇವಲ ಕುಟುಂಬದ ಜವಾಬ್ದಾರಿ ಅಲ್ಲ, ಇಡೀ ಸಮಾಜದ ಜವಾಬ್ದಾರಿ. ಮಕ್ಕಳ ಶಿಕ್ಷಣವು ಅವರ ಭವಿಷ್ಯ ರೂಪಿಸಬಲ್ಲದು. ನ್ಯಾಯಕ್ಕಾಗಿ ಹೋರಾಡಿದರೆ ಬೆಳಕಿನ ದಾರಿಯಲ್ಲಿ ಸಾಗಬಹುದೆಂಬುದಕ್ಕೆ ಲಕ್ಷ್ಮಿಯ ಕಥೆಯೇ ಸಾಕ್ಷಿ. ಇಂತಹ ಸನ್ನಿವೇಶಗಳು ನಮ್ಮ ಸಮಾಜದಲ್ಲಿ ತಡೆಯಬೇಕಾದವು. ಮಕ್ಕಳಿಗೆ ಸೌಹಾರ್ದಶೀಲ ಜೀವನ ಕೊಡೋಣ. ಅವರ ಭವಿಷ್ಯ ಕತ್ತಲಾಗದಂತೆ ನೋಡಿಕೊಳ್ಳೋಣ.